ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ
ಸೌಂದು, ಕೊಬ್ಬರಿ ಬೆಲ್ಲ
ಮನೆಗಲ್ಲ.
ವಿಶ್ವ, ನಿನ್ ಹೆಂಡತಿ ಆಗೋಳಿಗ್ ತಿನ್ಸಪ್ಪ.
ಹಾಕು ಬೆನ್ನು ತಾವರೆ ಹೂ ಶಿವನಿಗೆ, ಅಕ್ಕನೇನು ತಂಗಿಯೇನು ಮುದ್ದಿನ ಮಗಳಾದರೇನು, ಹೆಣ್ಣು ಪರರ ಹೊಸಿಲಿಗೆ.
ವೇದ, ನೀನು ತಿನ್ಸು.
ಅಮ್ಮ, ಅಂತೂ ಇಂತೂ ನೀನ್ ಬಯಸಿದ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿದ್ದಾರೆ. ಈಗ್ಲಾದ್ರೂ ಖುಷಿನಾ?
ಕೇಳು ನೀನು, ಇನ್ ಮುಂದೆ ಎಲ್ಲ ಖುಷಿ.
ಎಲ್ಲ ಚೆನ್ನಾಗಿದ್ದಿದ್ರೆ ನನ್ ಮಗ ವಿಕ್ರಮ್ಗೂ ಇದನ್ನೆಲ್ಲ ಮಾಡ್ತಿದ್ದೆ. ಈ ಒಂದ್ ಕೊರ್ಗು ನಾನ್ ಸಾಯೋವರೆಗೂ ನನ್ ಮನ್ಸಿಂದ ಹೋಗಲ್ಲ.
ಅದ್ಕೆ ನೀವು ಚೆನ್ನಾಗಿ ಅಡ್ಗೆ ಮಾಡ್ತೀರಾ ತಾನೆ? ನಾನಂತೂ ಇನ್ಮೇಲೆ ನಿಮ್ ಕೈ ಅಡ್ಗೆನೆ ತಿನ್ನೋದು.
ವೇದ ಅವ್ರೆ, ನೀವು ಮಾಡಿರೋ ಅಡುಗೆನ ಬೇಕಾದ್ರೆ ಅವಳು ತಿನ್ನಿ, ಆದ್ರೆ ಅವಳು ಮಾಡಿರೋ ಅಡುಗೆನ ನೀವು ತಿನ್ನೋದಕ್ಕೆ ಹೋಗ್ಬೇಡಿ.
ಯಾಕೆ?
ಯಾಕಂದ್ರೆ ಅಷ್ಟು ಕೆಟ್ಟದಾಗ ಮಾಡ್ತಾಳೆ ಅದಕ್ಕೆ.
ಮದುವೆ ಯಾವಾಗ ಇಟ್ಕೊಳ್ಳೋಣ? ಪುರೋಹಿತರ ಹತ್ರ ಡೇಟ್ ಕೇಳಿದ್ರೆ ಚೆನ್ನಾಗಿರ್ತಿತ್ತು.
ನಾನು ಕೇಳಿದ್ದು ಆಯಿತು, ನನ್ನ ಮತ್ತೆ ವೇದ ಮದುವೆ ಯಾವಾಗ ಅಂತ ಫಿಕ್ಸ್ ಮಾಡಿದ್ದು ಆಯಿತು.
ಹೌದಾ? ಯಾವತ್ತು?
ಮಾರ್ಚ್ ಐದು, ಅಮೃತಗಳಿಗೆ. ಆ ಮುಹೂರ್ತದಲ್ಲಿ ಮದುವೆ ಆದರೆ ಏಳೇಳು ಜನ್ಮಕ್ಕೂ ಅವರೇ ಗಂಡ ಹೆಂಡತಿ ಆಗಿರ್ತಾರಂತೆ.
ಅಯ್ಯೋ ದೇವ್ರೆ, ಅಳಿಯಂದ್ರು ನಮಗಿಂತ ಸ್ಪೀಡ್ ಆಗಿದ್ದಾರೆ ಅನ್ಸುತ್ತೆ.
ಆ ಸ್ಪೀಡ್ ಆ ಸ್ಪೀಡ್ ಏ ಕನ್ನಡದಲ್ಲಿ ಅದೊಂದು ಲೇನ್ ಉಂಟು, ಎಂತದ ಅದು?
ಅದೇ ಮಾ, ಅಪಘಾತವೇ ಅವಸರಕ್ಕೆ ಕಾರಣ.
ನಿನ್ನ ತಲೆ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ತುಂಬಾ ಸ್ಪೀಡಲ್ಲಿ ಹೋಗಿ ಸೀದಾ ಯಮಲೋಕಕ್ಕೆ ಹೋದ್ರೆ ಬಾರಿ ಕಷ್ಟ ಅಂತ.
ಏನ್ ಮಾತಾಡ್ತಾ ಇದ್ದೀರಾ ಶುಭ ಕಾರ್ಯ ನಡೆಯೋ ಟೈಮಲ್ಲಿ?
ನೋಡಿ, ಇಷ್ಟೊತ್ತು ನಾ ಸಹ ಸುಮ್ಮನಿದ್ದೆ, ಇನ್ನು ನನ್ನ ಕೈಲಿ ಸುಮ್ಮನೆ ಇರ್ಲಿಕ್ಕೆ ಆಗುದಿಲ್ಲ. ಈ ವೇದ ಇದ್ದಾಳಲ್ಲ, ಅವಳ ಕಾಲ್ ಗುಣ ಕಾಲ್ ಗುಣವೇ ಸರಿ ಇಲ್ಲ ಅಂತ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.